ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಪಟ್ಟಂತೆ ಅಧಿಸೂಚನೆಯನ್ನು ಯಾವಾಗ ಹೊರಡಿಸುವಂತ ಸಾಧ್ಯತೆಗಳಿದಾವೆ ಅಂತ ತಾವೆಲ್ಲರೂ ಕೂಡ ಕೇಳಿದ್ರಿ. 10+2 ಯಾವುದಾದ್ರೂ ನಡೆಯುತ್ತಾ ಅಂತ ಹೇಳ್ಬಿಟ್ಟು. ಆದರೆ ಇದು ಮೊದಲನೇ ಟೈಮ್ ಕಾಲ್ ಮಾಡ್ತಾ ಇರೋದ್ರಿಂದ, ಮೊದಲನೇ ಬಾರಿಗೆ ವಿಲೇಜ್ ಅಕೌಂಟೆಂಟ್ ಪೋಸ್ಟ್ಗೆ ಎಕ್ಸಾಮ್ ಅನ್ನ ಬರೀಲಿಕ್ಕೆ ಈ ಬಾರಿ ಕಾಲ್ ಮಾಡ್ತಾ ಇರೋದ್ರಿಂದ ಅಧಿಸೂಚನೆಯನ್ನ ನೋಡ್ಬಿಟ್ಟು ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಸೊ ಇವತ್ತು ಆ ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಪಟ್ಟಂತ ಒಂದಷ್ಟು ಮಾಹಿತಿಯನ್ನು ಹೊತ್ತು ಈ ಒಂದು ವಿಡಿಯೋದಲ್ಲಿ ಬಂದಿದ್ದೀನಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ಕೂಡ ಈ ಒಂದು RADAR TV ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಅರುಣ್ ಕುಮಾರ್ ದಾವಣಗೆರೆಯಿಂದ. ಸುಮಾರು 7-8 ತಿಂಗಳುಗಳ ಹಿಂದೆ ಬಹಳಷ್ಟು ಜನ ಕಾಮೆಂಟ್ಗಳನ್ನು ಮಾಡ್ತಾ ಇದ್ರಿ, ಇತ್ತೀಚೆಗೂ ಕೂಡ ಸಾಕಷ್ಟು ಕಾಮೆಂಟ್ಗಳನ್ನು ಮಾಡ್ತಾ ಇದ್ರಿ, ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಪಟ್ಟಂತ ಅಪ್ಡೇಟ್ ಏನಾದರೂ ಕೊಡಿ ಅಂತೇಳಿ. ಆದರೆ ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ಉತ್ತರಿಸುವಂಥ ಪ್ರಯತ್ನವನ್ನು ನಾನು ಮಾಡಲಿಕ್ಕೆ ಹೋಗಲಿಲ್ಲ. ಅದಕ್ಕೆ ಪ್ರಮುಖವಾಗಿರತಕ್ಕಂಥ ಕಾರಣ ಏನು ಅಂತ ಹೇಳಿದ್ರೆ, ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಪಟ್ಟಂತೆ ಈ ನೋಟಿಫಿಕೇಶನ್ ಅನ್ನು ಹೊರಡಿಸ್ತಕ್ಕಂಥ ಯಾವುದೇ ಮುನ್ಸೂಚನೆಗಳು ಕಾಣಿಸ್ತಿಲ್ಲ, ಆ ಒಂದು ಕಾರಣದಿಂದಾಗಿ. ಆದರೆ ಇವತ್ತು ಆ ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಪಟ್ಟಂತ ಒಂದಷ್ಟು ಮಾಹಿತಿಯನ್ನು ಹೊತ್ತು ಈ ಒಂದು ವಿಡಿಯೋದಲ್ಲಿ ಬಂದಿದ್ದೀನಿ. ಆತ್ಮೀಯರೇ, ಇವತ್ತು ನಾನು ನಿಮಗೆ ಏನು ತಿಳಿಸ್ತಾ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗ ನಿಮ್ಮ ಪ್ರಶ್ನೆಗಳು ಏನೇನಾಗಿತ್ತು ಅಂದ್ರೆ, ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಪಟ್ಟಂತೆ ಅಧಿಸೂಚನೆಯನ್ನು ಯಾವಾಗ ಹೊರಡಿಸುವಂತ ಸಾಧ್ಯತೆಗಳಿದಾವೆ ಅಂತ ತಾವೆಲ್ಲರೂ ಕೂಡ ಕೇಳಿದ್ರಿ. ಫೆಬ್ರವರಿ ತಿಂಗಳಲ್ಲಿ ಅಧಿಸೂಚನೆಯನ್ನು ಹೊರಡಿಸ್ತಕ್ಕಂತಹ ಎಲ್ಲ ಲಕ್ಷಣಗಳು ಕೂಡ ಇದಾವೆ. ಇದಕ್ಕೆ ಸಂಬಂಧಪಟ್ಟಂತೆ ಕೃಷ್ಣ ಬೈರೇಗೌಡರು ಸುದ್ದಿಗೋಷ್ಠಿಯಲ್ಲಿ ಮಾತಾಡಿರೋದು ತಾವೆಲ್ಲರೂ ಕೂಡ ಗಮನಿಸಿದ್ದೀರಾ ಅಂತ ಬಿಟ್ಟು ನಾನು ಭಾವಿಸ್ತಾ ಇದ್ದೀನಿ. ಹೀಗೆ ಈ ಒಂದು ವಿಲೇಜ್ ಅಕೌಂಟೆಂಟ್ ಪೋಸ್ಟ್ಗೆ ಸಂಬಂಧಪಟ್ಟಂತಹ ಏನಾಗಿದೆ ಅಂತ ಹೇಳಿದ್ರೆ, ಕೆಲವೊಂದು ಚರ್ಚೆಗಳು ಕೂಡ ನಡೀತಾ ಇದ್ದಾವೆ ಕ್ಯಾಬಿನೆಟ್ ಅಲ್ಲಿ. ಸೊ 1500 ಪೋಸ್ಟ್ಗಳಿಗೆ ಸದ್ಯದಲ್ಲೇ ಕಾಲ್ ಆಗ್ತಕ್ಕಂಥ ಸಾಧ್ಯತೆಗಳು ಇದಾವೆ. ಅದು ಫೆಬ್ರವರಿ ತಿಂಗಳಲ್ಲಿ, ಅಂದ್ರೆ ಫೆಬ್ರವರಿ ಮೊದಲನೇ ವಾರ, ಎರಡನೇ ವಾರನೋ, ಮೂರನೇ ವಾರ, ನಾಲ್ಕನೇ ವಾರ ಆಗುತ್ತೆ. ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಮಾರ್ಚ್ ಮೊದಲನೇ ವಾರದಲ್ಲಂತೂ ಆಗುತ್ತೆ. ಸೊ 1500 ಪೋಸ್ಟ್ಗಳು, 700 ಪೋಸ್ಟ್ಗಳು ಅಂತ ಹೇಳ್ಬಿಟ್ಟು ಹಿಂದೆ ಹೇಳಿದ್ವಿ. ಆದರೆ ಮತ್ತಷ್ಟು ತನಿಖೆಯನ್ನ ಮಾಡಿದ ಸಂದರ್ಭದಲ್ಲಿ ಇನ್ನೂ 800 ಪೋಸ್ಟ್ಗಳು ಹೆಚ್ಚುವರಿಯಾಗಿ ಆಯ್ಕೆ ಮಾಡಿಕೊಳ್ಳಬೇಕಾದಂಥ ಪರಿಸ್ಥಿತಿ ರಾಜ್ಯ ಸರ್ಕಾರಕ್ಕೆ ನಿರ್ಮಾಣ ಆಗಿರೋದ್ರಿಂದ, ಕರ್ನಾಟಕದಲ್ಲಿರ್ತಕ್ಕಂತಹ ವೈವಿಧ್ಯಮವಾಗಿರ್ತಕ್ಕಂಥ ಬೇರೆ ಬೇರೆ ಜಿಲ್ಲೆಗಳಿಗೆ ಬೇಕಾಗಿರತಕ್ಕಂಥ ವಿಲೇಜ್ ಅಕೌಂಟೆಂಟ್ ಪೋಸ್ಟ್ಗೆ ಅಭ್ಯರ್ಥಿಗಳು ಬೇಕಾಗಿದ್ದಾರೆ. 1500 ಪೋಸ್ಟ್ಗಳಿಗೆ ಅತಿ ಶೀಘ್ರದಲ್ಲಿ ಅಂದರೆ ಫೆಬ್ರವರಿ ತಿಂಗಳಲ್ಲೇ ಅಧಿಸೂಚನೆಯನ್ನು ಹೊರಡಿಸ್ತಾರೆ. ಮೊದಲೇ ನಾನು ಸಿಲೆಬಸ್ ಎಲ್ಲ ಹೇಳಿದ್ದೆ. ಆ ಸಿಲೆಬಸ್ ಅನ್ನು ಆಧಾರವಾಗಿಟ್ಕೊಂಡು ಇನ್ಮೇಲೆ ನಾವು ಓದಲಿಕ್ಕೆ ಪ್ರಾರಂಭವನ್ನು ಮಾಡ್ಬೋದು. ಮೊದಲನೇದಾಗಿ ಕ್ವಾಲಿಫಿಕೇಶನ್ ಬಗ್ಗೆನೂ ಕೂಡ ಹೇಳಿದೆ. ಇಲ್ಲಿ ಕ್ವಾಲಿಫಿಕೇಶನ್ ದ್ವಿತೀಯ PUC pass ಆಗಿರಬೇಕಾಗುತ್ತೆ. ಆದರೆ ಯಾವ ಅಂಕಗಳನ್ನು ಪಡ್ಕೊಂಡಿರ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಆದರೆ ದ್ವಿತೀಯ PUC ಅಂತ ಹೇಳ್ಬಿಟ್ಟು ಪಾಸ್ ಮಾಡಿರಬೇಕು. ಇನ್ನು ಬಹಳಷ್ಟು ಜನ ಪ್ರಶ್ನೆನ ಕೇಳಿದ್ರಿ, ಸೊ 10+2 ಯಾವುದಾದ್ರೂ ನಡೆಯುತ್ತಾ ಅಂತ ಹೇಳ್ಬಿಟ್ಟು. ಆದರೆ ಇದು ಮೊದಲನೇ ಟೈಮ್ ಕಾಲ್ ಮಾಡ್ತಾ ಇರೋದ್ರಿಂದ, ಮೊದಲನೇ ಬಾರಿಗೆ ವಿಲೇಜ್ ಅಕೌಂಟೆಂಟ್ ಪೋಸ್ಟ್ಗೆ ಎಕ್ಸಾಮ್ ಅನ್ನ ಬರೀಲಿಕ್ಕೆ ಈ ಬಾರಿ ಕಾಲ್ ಮಾಡ್ತಾ ಇರೋದ್ರಿಂದ ಅಧಿಸೂಚನೆಯನ್ನು ನೋಡ್ಬಿಟ್ಟು ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಸೊ ಹಾಗಾಗಿ ದ್ವಿತೀಯ PUC arts ಆಗಿರ್ಬೋದು, ಕಾಮರ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಯಾರು ಬೇಕಾದರೂ ಈ ಎಕ್ಸಾಮನ್ನು ಬರಿಬೋದಾಗಿದೆ. ದ್ವಿತೀಯ PUC pass ಆಗಿದ್ದರೆ ಸಾಕಾಗ್ತದೆ ಅಂತೇಳಿ. ಎರಡು ಪತ್ರಿಕೆಗಳಿರ್ತವೆ, ಪತ್ರಿಕೆ 1 ಮತ್ತು ಪತ್ರಿಕೆ 2 ಅಂತೇಳಿ. ಪತ್ರಿಕೆ 1ರಲ್ಲಿ ಕನ್ನಡ, ಇಂಗ್ಲೀಷ್ ಇರುತ್ತೆ, ಕಂಪ್ಯೂಟರ್ ಇರ್ತದೆ ಮತ್ತು GK ಎಲ್ಲ 25 ಅಂಕಗಳಿಗೆ ಇರ್ತದೆ. ಒಂದು ಕನ್ನಡ ಇರ್ತದೆ, ಎರಡನೇದಾಗಿ ಇಂಗ್ಲೀಷ್ ಇರ್ತದೆ, ಆಮೇಲೆ ಕಂಪ್ಯೂಟರ್ ಸೈನ್ಸ್ ಇರ್ತದೆ, ಮತ್ತು GK general knowledge, ಇದೆಲ್ಲದೂ ಕೂಡ 25 ಅಂಕಗಳಿಗೆ.
ಪ್ರತಿ ಒಂದು ಸಬ್ಜೆಕ್ಟು ಕೂಡ 25 ಅಂಕಗಳಿಗೆ. ಒಟ್ಟಾರೆ ಈ 4 ವಿಷಯಗಳನ್ನು ಆಧರಿಸಿಬಿಟ್ಟು ಒಂದು ಪ್ರಶ್ನೆ ಪತ್ರಿಕೆ ಇರ್ತದೆ. ಇನ್ನು ಪ್ರಶ್ನೆ ಪತ್ರಿಕೆ 2 ಅಂತ ಬಂದಾಗ ಅದರಲ್ಲಿ ಅಂಕಗಣಿತ ಇರ್ತದೆ, ಸಂಖ್ಯಾಶಾಸ್ತ್ರ ಇರ್ತದೆ, ಮತ್ತೆ ರೀಸನಿಂಗ್ ಇರುತ್ತೆ. ಅದ್ರ ಜೊತೆಗೆ ಮರಿಬಾರ್ದು, ಹೊಸದಾಗಿ ಈ ಬಾರಿ ಇದನ್ನು ಆ್ಯಡ್ ಮಾಡಿದ್ದಾರೆ, ಕಾನೂನು ನಿಯಮ, ಕಂದಾಯ ನಿಯಮ ಅಂತ ಹೇಳ್ಬಿಟ್ಟು, ಅದನ್ನು ಸಹ ಕಂದಾಯ ನಿಯಮ ಅಂತ ಹೇಳ್ಬಿಟ್ಟು ಅದು ಕೂಡ ಇರ್ತದೆ. ಸೊ ಇಷ್ಟು ಅಧಿಸೂಚನೆಯನ್ನು ಹೊರಡಿಸ್ತಾರೆ. ಆ ಮಾಹಿತಿಯನ್ನು ನಾನು ನಮಗೆ ಕೊಡಬೇಕಾಗಿತ್ತು. ಭಾಳಷ್ಟು ಜನ ಕಾಮೆಂಟ್ಗಳನ್ನು ಮಾಡಿದ್ರಿಂದ ಅವರಿಗೆ ಇದು ಉತ್ತರವಾಗಿ ಈ ಒಂದು ವಿಡಿಯೋನ ಮಾಡಿದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ಸುದೀರ್ಘವಾಗಿ ನಾವು ಚರ್ಚೆ ಮಾಡ್ತಾ ಹೋಗೋಣಂತೆ. ಧನ್ಯವಾದಗಳು.